ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ಅವಮಾನ ಮಾಡದೆ ಈ ಕಡೆ ಮನೆಗೆ ವಾಪಸ್ ಆಗ್ತಿದ್ರೆ, ಆ ಕಡೆ ದೃಷ್ಟಿ ತನ್ನ ನಾದ್ನಿ ನೇತ್ರ ಬದುಕನ್ನು ಕಾಪಾಡ್ತೀನಿ ಅಂತ ಹೋಗಿ ಪೇಚಿಗೆ ಸಿಕ್ಕಿ ಬೀಳ್ತದಾಳ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ದತ್ತಾಬಾಯಿ ತನಗೆ ಮಾಡಿದ ಅವಮಾನನೆಲ್ಲ ಸನ್ಮಾನ, ಪ್ರೀತಿ ಅಂತ ಜನರುಗಳು ಎಲ್ಲರ ಮುಂದೆ ತೋರಿಸ್ತಾ ಬಣ್ಣ ಹಚ್ಚಿ ಮಾತನಾಡ್ತಾಳೆ. ಈ ಒಂದು ಮಾತನ್ನ ಕೇಳಿದ್ದ ದತ್ತಾಬಾಯಿ ಕೋಪ ಮಾಡ್ಕೊಳ್ದೆ ಬಾ ಸೈಲೆಂಟ್ ಅಂತ ಹೇಳಿ ಹೊರಟೆ ಬಿಡ್ತಾರೆ. ಈ ಕಡೆ ದೃಷ್ಟಿ ಕೂಡ ಅಯ್ಯೋ ನಾನು ಮಾತಾಡ್ತಾ ಕೂತೇ ಬಿಟ್ನಲ್ಲ, ನಂಗೆ ತಡ ಆಗ್ತದೆ, ಮನೆಗೆ ಹೋಗಬೇಕು ಅಂತಿದ್ದಾಗ ಎಲ್ಲರೂ ಕೂಡ ಮನೆ ಮಗಳಾಗೆ ಆಕೆಗೆ ದತ್ತಾಬಾಯಿ ನಮ್ಮ ಮನೆ ಮಗ ಅಂತ ಹೇಳಿ ಮನೆ ಸೊಸೆ ರೀತಿ ಮಡಿಲು ತುಂಬಿ ಎಲ್ಲರೂ ಕೂಡ ದೃಷ್ಟಿಯನ್ನು ಕಳಿಸ್ಕೊಡ್ತಾರೆ. ನಂತರ ಸೈಲೆಂಟ್ಗೆ ಅನುಮಾನ, ಏನಪ್ಪ ಇದು ನಮ್ಮ ದತ್ತಾಬಾಯಿ ಮಾತಾಡಿಲ್ವಲ್ಲ ಅಂತ. ನನ್ನನ್ನು ಎಲ್ಲರೂ ಕೂಡ ಪ್ರೀತಿ ಮಾಡ್ತಾರೆ, ಈಗೇನಾದರೂ ನಾನು ಹೋಗಿದ್ರೆ ಎಲ್ರಿಗೂ ಕೂಡ ನನ್ನ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದೆ ಅಂತ ಗೊತ್ತಾಗಿ ಎಲ್ಲರೂ ಕೂಡ ನೊಂದ್ಕೋತಾ ಇದ್ರು. ಅದೇ ಕಾರಣಕ್ಕೆ ನಾನು ಮಾತಾಡದೆ ಬಂದೆ ಅಂತ ಸುಳ್ಳು ಹೇಳ್ತಾರೋ ಅಥವಾ ಮನಸ್ಸಲ್ಲಿ ಇರೋದನ್ನೇ ಹೇಳ್ತಾರೋ ಗೊತ್ತಿಲ್ಲ. Because ಅಲ್ಲಿ ದೃಷ್ಟಿ ಮಾತುಗಳು ನಿಜವಾಗ್ಲೂ ಕೂಡ ದತ್ತಾಬಾಯಿ ಮನಸ್ಸಲ್ಲಿ ಗೊಂದಲಗಳನ್ನ ಸೃಷ್ಟಿಸ್ದೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರು ಹೇಳೋ ರೀಸನ್ ಮಾತ್ರ ಇದೇ ಆಗಿರತ್ತೆ. ಜೊತೆಗೆ ಇತ್ತ ಕಡೆ ಮನೆಗೆ ಹೊರಟಿ ದೃಷ್ಟಿ ಬರಬೇಕಿದ್ರೆ ನೇತ್ರ ಯಾರ್ದೋ ಗಾಡೀಲಿ ಹೋಗೋದನ್ನು ನೋಡ್ತಾಳೆ, ಅವಳನ್ನ ಫಾಲೋ ಮಾಡ್ತಾಳೆ. ಅವ್ನು ಮಿಸ್ಬಿಹೇವ್ ಮಾಡ್ತಿದ್ದಾನೆ ಅಂತ ಹೇಳಿ ಬೆಟ್ಟದ ಹತ್ರ ಹೋಗಿದ್ದೆ ಅವನಿಗೆ ಸರಿಯಾಗಿ ಬಾರಿಸ್ತಾರೆ. ನೀನು ಯಾರು ನನ್ನ ವಿಷಯಕ್ಕೆ ಬರೋಕೆ ಅಂದಾಗ, ನಾನು ನಿಮ್ಮ ಅಣ್ಣನ ಹೆಂಡತಿ, ನೀನು ನನ್ನ ನಾದ್ನಿ ಅಂದಾಗ, ನೀನು ನಮ್ಮ ಅಣ್ಣ ಹೆಂಡತಿ ಆಗಿರ್ಬೋದು, ನಮ್ಮ ಅಣ್ಣಂಗೆ ಇಷ್ಟ ಇಲ್ಲ, ನೀನು ಯಾಕೆ ಮದುವೆ ಆಗಿದೆ ಅಂತ ಗೊತ್ತಲ್ವ, ನೀನು ನನ್ನ ಅತ್ತಿಗೆ ಅಂತ ಹೇಳೋಕೆ ಬರಬೇಡ ಅಂತ ನೇತ್ರ ಹೇಳಿದಾಗ, ನೀವು ಅಂದ್ಕೊಳ್ಳಿ ಅಂದ್ಕೊಳ್ದೇ ಇರಿ, ನಾನೇ ನಿಮ್ಮ ಅತ್ತಿಗೆ ಅಂತ ಹೇಳ್ತಾರೆ. ಅಧಿಕಾರ ಚಲಾಯಿಸ್ತಾರೆ. ಜೊತೆಗೆ ನಾನು ನಿಮ್ಮನ್ನು ನೋಡಿದೆ ಹತ್ಕೊಂಡು ಹೋಗೋದನ್ನು, ಅದಕ್ಕೆ ಬಂದೆ. ಖಂಡಿತವಾಗ್ಲೂ ಅವ್ರ ಮಾತನ್ನು ನಂಬಿ ಮೋಸ ಹೋಗಬೇಡಿ, ನನಗೆ ಯಾಕೋ ಅವನು ಸರಿಯಾಗಿದ್ದಾನೆ ಅಂತ ಅನ್ನಿಸ್ತಾ ಇಲ್ಲ. ಖಂಡಿತವಾಗ್ಲೂ ಅವನು ನಿಮ್ಮನ್ನು ಟಚ್ ಮಾಡೋಕೆ ಬಂದಿರೋದನ್ನು ನೋಡಿದರೆ ಖಂಡಿತವಾಗ್ಲೂ ಕೂಡ ಇವನು ನಿಮಗೆ ಮಿಸ್ಬಿಹೇವ್ ಮಾಡ್ತಾನೆ ಅಂತ ಅನ್ನಿಸ್ತದೆ. ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಾನಿಲ್ಲಿರುವುದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಎಳ್ಕೊಂಡು ಹೋಗ್ತಿದ್ದಾಳೆ ದೃಷ್ಟಿ. ಎಳ್ಕೊಂಡು ಹೋಗಿ ಮನೆಗೆ ಹೋಗ್ತಿದ್ದಾಗೆ, ಅಬ್ರು ನೀನು ಯಾವುದೇ ಕಾರಣಕ್ಕೂ ಇವಳನ್ನ ಮನೇಲಿ ಇಟ್ಕೋಬೇಡ, ಈ ದೃಷ್ಟಿನ ಮನೆಯಿಂದ ಆಚೆ ಹಾಕು ಅಂದಾಗ ನಮ್ಮ ಯಜಮಾನ್ತಿ ಅಂಥದ್ದು ಏನು ಮಾಡಿದ್ರು ಅಂತ ಹೇಳ್ತಿದ್ರೆ, ಏನು ಮಾಡಿದ್ರು ಅಂತ ನಾನು ಹೇಳ್ತೀನಿ ನೇತ್ರಮ್ಮ ಅಂತ ಹೇಳಿ ಇಲ್ಲಿ ಆನಂತರ ಅವರೇ ತೀರ್ಮಾನ ಮಾಡಲಿ, ಇದು ಸರಿನೋ ತಪ್ಪು ಅಂತ ಹೇಳಿ ದೃಷ್ಟಿಯಲ್ಲಿ ಏನು ನಡೀತು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಶುರು ಆಗ್ತಾಳೆ. ಫೈನಲಿ ಅಲ್ಲಿ ಏನು ನಡೀತು ಅನ್ನೋದನ್ನೇನಾದರೂ ದತ್ತಾಬಾಯಿಗೆ ಹೇಳಿದ್ರೆ ನಿಜವಾಗ್ಲೂ ಕೂಡ ದತ್ತಾಬಾಯಿ ದೃಷ್ಟಿ ಪರ ನಿಲ್ತಾರ ಅಥವಾ ಇಲ್ಲಿ ನೇತ್ರ ಪರ ನಿಲ್ತಾರ? ಖಂಡಿತವಾಗ್ಲೂ ದೃಷ್ಟಿ ತನ್ನ ತಂಗಿಯ ಬದುಕನ್ನು ಕಾಪಾಡ್ತಿದ್ದಾಳೆ ಅನ್ನೋದು ಅರ್ಥ ಮಾಡಿಕೊಂಡಿದ್ದೆ. ಇಲ್ಲಿ ದೃಷ್ಟಿ ದತ್ತಾಬಾಯಿ ಪ್ರೀತಿ ಗಳಿಸೋ ಕಡೆ ಹೋಗ್ತಾಳ, ದತ್ತಾಬಾಯಿಗೆ ದೃಷ್ಟಿ ಮೇಲೆ ಅಭಿಮಾನ ಶುರುವಾಗತ್ತ, ಏನಾಗತ್ತೆ? ಅಥವಾ ನೇತ್ರ ಹೇಳಿದಾಗ ಮನೆಯಿಂದ ದಬ್ಬಿಡ್ತಾರ? ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕ.